ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೇಗಿದ್ರಿ ಎಲ್ಲ? ಎಂಚಲ್ಲರಪುರ ಸೌಖ್ಯತೆ. ನಿಖಲಿಗೊಂಜಿ ಪೆರ್ಮೆದ ವಿಚಾರ, ನಿಮಗೆ ಒಂದು ಸಂತಸದ ಸುದ್ದಿ. ಏನಂತ ಬಳ್ಳಿರಾ? ಅವೇ ದುಬೈಡ್ ನಡ್ತೊಂದುಂಡು ದುಬೈ ಯಕ್ಷೋತ್ಸವ 2024. ದುಬೈಯಲ್ಲಿ ನಡೆಯಲಿದೆ ಬಹಳ ದೊಡ್ಡ ಮಟ್ಟದಲ್ಲಿ ದುಬೈ ಯಕ್ಷೋತ್ಸವ 2024. ಜೂನ್ 2 ತಾರೀಕಿಗೆ ಐತಾರ ಮಧ್ಯಾಹ್ನ 2 ಗಂಟೆಗೆ ಸರಿಯಾದ ದುಬೈ ಡುಪ್ಪುನಂಚಿನ Sheikh Rashid auditorium Indian school ಊದ್ಮೇತ ಸಭಾಂಗಣಡು ಪಾರ್ದಿನ ಭವ್ಯವಾಯಿನ ರಂಗುರಂಗಿನ ರಂಗಸ್ಥಳ, ವಿದ್ಯುದ್ದೀಪ ಅಲಂಕೃತವಾಯಿನ ಜಗಮಗಿಸನ ವೇಷಭೂಷಣದೊಟ್ಟಿಗೆ ನಮ್ಮ ಪೆರ್ಮೆದ, ನಮ್ಮ ಮೋಕ್ಯದ, ನಮ್ಮ ಪ್ರೀತಿದ ಯಕ್ಷಗಾನ ಅಭ್ಯಾಸ ಕೇಂದ್ರ UAE. ಮಸ್ತ್ ಜನ ಕೇಂದ್ರ ಯಕ್ಷಗಾನ ಅಭ್ಯಾಸ ಕೇಂದ್ರ ಬಗ್ಗೆ ಕೇಂದ್ರ ಆಯ್ತ ಬಗ್ಗೆ ಎಂಗ್ಲ ಪಂಡ್ರನೆಚ್ಚಿ ತರಗತಿದ ಯಕ್ಷಗುರು ಯಕ್ಷ ಮಯೂರ ದಾರಬೇಂದ್ರ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಶೇಖರ್ ಡಿ ಶೆಟ್ಟಿಗಾರ್ ಕಿನ್ನಿಗೋಳಿ ಮೇರ್ನ ದಕ್ಷ ನಿರ್ದೇಶನಡು, ದಿನೇಶ್ ಶೆಟ್ಟಿ ಕೊಟ್ಟಿಂಚ ಮೇರ್ನ ದಕ್ಷ ಸಂಯೋಜನೆಡು ಮೂಡುದು ಬರನುಂಟು. ತರಗತಿದ ಪ್ರಬುದ್ಧ ಒಕ್ಕ ಹಿರಿಯ ಕಿರಿಯ ಕಲಾವಿದರ್ನ ಒಟ್ಟು ಸೇರಿಗೆಡು ನಮ್ಮ ಪೆರ್ಮೆದ ಪಟ್ಲಗುತ್ತು ಯಕ್ಷಧ್ರುವ ಸತೀಶ್ ಶೆಟ್ಟಿ ಮೇರ್ನ ಬಗ್ಗೆ ಮಸ್ತ್ ಪುಗರ್ತೆ ಪಡಿನಾರು. ಕಲಾವಿದರ ಪಾಲಿನ ಕಾಮಧೇನು ಕಣ್ಮಣಿ ಬಂದು ಮಸ್ತ್ ಒಂಜಿ ಬಿರುದನ್ ಪಡೆಯಿನಂಚಿನ ಪಟ್ಲಗುತ್ತು ಸತೀಶ್ ಶೆಟ್ಟರ್ನ ಒಂಜಿ ಗಾನ ಸಾರಥ್ಯಡು. ಅಂಚೆನೆ ನನೊಂಜಿ ಪೆರ್ಮೆದ ಭಾಗವತರು ಆರೇ ಮಹಿಳಾ ಭಾಗವತರು ಮಸ್ತ್ ಊರರ್ಮ ಪುಗರ್ತೆ ಪಡೆಯರು, ಮಸ್ತ್ ಮೇರು ಪಂಕ್ತಿಡ್ಲ ಒಲ್ಲೇರಾರು. ಒಕ್ಕೇರ್ಲತ್ತು ನಮ್ಮ ಮೋಕೆದ ಶ್ರೀಮತಿ ಭವ್ಯಶ್ರೀ ಹರೀಶ್ ಕುಲ್ಕುಂದ ಅರ್ನ ಬಗ್ಗೆ ನಿಕುಲ್ ಮಸ್ತ್ ಕೇಂದುಪ್ಪರು. ಸುಮಧುರ ಗಂಟೆದ ಒಂಜಿ ಭಾಗವತಿಗೆ ಇಂಪಾದ ಸ್ವರ, ಆ ಇಂಚಿನ ಒಂಜಿ ಆಲಾಪನೆ ಅಂಚಂಡ ಈ ಒಂಜಿ ಯಕ್ಷಗಾನ ಓವು ದಾದನ್ಯ ನಿತ್ಯ ಪನ್ಪೆ. ಕನ್ನಡ ಪೌರಾಣಿಕ ಯಕ್ಷಗಾನ ದಾಶರಥಿ ದರ್ಶನ ಬಂದುಲೆ ನೆಟ್ಟು ವಿಶೇಷವಾದ ಸವಿನಯ ನಿಲ್ಲಿ ತೀರ್ಥ ಅಂಚನೆ ಮಯೂರ ನಾಯಕ ಮೊಕ್ಕಲ ಚೆಂಡೆ ಮದ್ದನದ ಒಂಜಿ ವಾದನದ ಒಂಜಿ ಚುಗುಲ್ ಬಂದಿನ ತೂಯರೆ ಮರಪೊಡ್ಚಿ. ಅಂಚನೆ ನಮ್ಮ ಜೋಕುಲ್ನ ವಿಶೇಷವಾದ ಯಕ್ಷಗಾನ ಅಭ್ಯಾಸ ಕೇಂದ್ರ UAE the ಒಂಜಿ ತರಗತಿ ಯಕ್ಷಗುರು ಶೇಖರ್ ಶೆಟ್ಟಿ ಗಾರ್ನ ಒಂಜಿ ಪಲಗಿನ ಅರ್ನ ಒಂಜಿ ದೆಟ್ ಕಲ್ತಿನಂಚಿನ ಜೋಕುಲ್ನ ಒಂಜಿ ಪ್ರಬುದ್ಧ ಯಕ್ಷ ನಾಟ್ಯ ವೈಭವ ನಿಕುಲು ತೂವೋಡು ಖಂಡಿತವಾದ್ಲ. ಇಂಗ್ಲಿಷ್ ಒಂಜಿ ಭಾಷೆಡ್ ಆಂಗ್ಲ ಮಾಧ್ಯಮ ವ್ಯಾಸಂಗ ಮಲ್ತೊಂದಿತ್ತಂಡಲ ಇನಿಕ್ ನಮ್ಮ ಒಂಜಿ ಯಕ್ಷಗಾನದ ಮಿತ್ತು ಆ ಒಂಜಿ ಮೋಕೆ ಒಂಜಿ ಪ್ರೀತಿ ರೀತಿ ನಡೆದ ಹತ್ರ ಆ ಜೋಕುಲು ಇಂಗ್ಲೀಷಿನ ಕನ್ನಡಡು ಬರೆದು ಅವಿನ ಅಂಚನೆ ಕಲ್ತದ್ದು ಅಂಚನೆ ಸುಲಲಿತವಾದ ಒಂಜಿ ಹೂವೇ ರೀತಿಯ ಏರೆಗ್ಲ ನಮ್ಮ ಹವ್ಯಾಸಿ ನಮ್ಮ ವೃತ್ತಿಪರ ಕಲಾವಿದರೆ ಕಮ್ಮಿ ಜನಿಲೆಕ ಭಾರಿ ಪೊರ್ಲ ಗಂಟೆ ನಮ್ಮ ಜೋಕುಲು ಆ ಪ್ರತಿ ಒಂಜಿ ಶಬ್ದ ವ್ಯಾಕರಣ ಬದ್ಧವಾದ ನಮಕ್ ಎಲ್ಲಂಜಿ ಯಕ್ಷಗಾನದ ತೊಚ್ಪೊಂದುಲ್ಲೇರು. ಅಂಚನ ಮಾತೆರ್ಲ ಬರೋಡು ತಪ್ಪಂದೆ ಎನ್ನೊಂಜಿ ಕಲಕಲೆಯ ಭಿನ್ನಪ್ಪ ದಯಪಂಡ ದುಬೈ ನಡಪನಂಚಿನ ಯಕ್ಷಗಾನ ಅಭ್ಯಾಸ ಕೇಂದ್ರ UAE ಈ ಒಂಜಿ ಪೊರ್ಲ ಗಂಟೆದ ದುಬೈ ಯಕ್ಷೋತ್ಸವ 2024 ಕನ್ನಡ ಪೌರಾಣಿಕ ಯಕ್ಷಗಾನ ಪ್ರಸಂಗ ಅವೇ ದಾಶರಥಿ ದರ್ಶನ ಬಂದಲೆ ಮಾತೆರ್ಲ ತೂವೋಡು ಕುಟುಂಬ ಸಮೇತರಾದ ಬರೋಡು. ವಿಶೇಷವಾದ ನಿಕುಲು ಜೋಕುಲು ತನ್ನ ಕಟ್ಟಪ್ಪದೆಲ್ಲ ತಂದ್ವಲೆ ನಮ್ಮ ಊರ್ದ ಆಚಾರ ವಿಚಾರ ಸಂಸ್ಕೃತಿ ಕಲೆ ತೊರಿಪಾನಂಚಿನ ಒಂಜಿ ಮಹಾಮಲ್ಲ ಕಜ್ಜನ ಮಲ್ಪನಂಚಿನ ಯಕ್ಷಗಾನ ಅಭ್ಯಾಸ ತರಗತಿಗೆ ನಮ್ಮ ಏಪಲ ಸಾಕಾರ ಮಲ್ಪೊಡು ಅರಸೊಡು ಆರೇಸೊಡು ಬಂದು ಇವನಕ ಭಿನ್ನಪ ಮಲ್ತೊಂದಿಲ್ಲ.
ತಪ್ ಮರಪೊಚ್ಚಿ 2 ಗಂಟೆಗೆ ಸರಿಯಾದ ಪ್ರಾರಂಭ. 2 ಕಾಲಕ್ಕೆ ಚೌಕಿ ಪೂಜೆ ಉಂಡು. ನಿಕ್ಲೆ ಪ್ರತಿ ಒಂಜಿ ಕಾರ್ಯಕ್ರಮ ನಿಕ್ಲೆ ಸ್ವಾಗತ ಮಲ್ಪನಾಡ್ದು ಅಲ್ಪ ಬಯ್ಯದ ಒಂಜಿ ಅನ್ನ ಸಂತರ್ಪಣೆ ವ್ಯವಸ್ಥೆ ವಿಶೇಷವಾದ ಮಲ್ದೇರ್ ಒಂದುಲೆ 2 ಗಂಟೆ ರಾತ್ರಿ ಒಂಜಿ ಒರ್ಬ ಕಾಲು ಮುಟ್ಟ ಕಂಟಿನ್ಯೂಸ್ ನಿಕ್ಲೆಗ್ ಯುವೇ ರೀತಿದ ಒಂಜಿ ಬೋರ ಒಂದೇ ನಮ್ಮ ಪೆರ್ಮೆದ ನಮ್ಮ ಊರ್ದ ಗಂಟು ಕಲೆ ಯಕ್ಷಗಾನ ಒಂಜಿ ಪೊರ್ಲ ಗಂಟೆ ತೊಜ್ಪ ಒಂದುಲ್ಲೇರು. ಇಂಚನೆಗಳು ಊರುಡು ನಮ್ಮ ವೃತ್ತಿಪರ ಕಲಾವಿದರು ಐದು ಪೊರ್ಲುಡು ನಮ್ಮ ಜೋಕುಲು ಅಂಚನೆ ಹಿರಿಯ ಕಿರಿಯ ಕಲಾವಿದರು ಅಂಚನೆ ಊರುದ ವೈದಂಚಿನ ಹಿಮ್ಮೇಲ ಕಲಾವಿದರನ್ನ ಒಟ್ಟಿಗೆ ಒಂಜಿ ಒಂಜಿ ಯಕ್ಷಗಾನ ನಡಪುಡು ಒಂದು ಪಂಡ್ರೆ ಎಂಕ್ ಮಸ್ತ್ ಪೆರ್ಮೆ ಆಪುಡು. ಬಂದುಲೆ ಈ ಒಂಜಿ ಪೊರ್ಲ ಗಂಟೆದ ಯಕ್ಷಗಾನಕ್ಕಲು ತಪ್ಪಂದೆ ತೂವೋಡು. ಒಂಜಿ ಈತ್ ನಮ್ಮ ಒತ್ತಡ ಕೆಲಸದ ಒತ್ತಡ ಪುನಃ ಮಸ್ತು ಪುನಃ ಆಡ ಏತ್ ಜನ ಕಾರ್ಯಕರ್ತರ ರೈತ ಪಿರಡು ಬೆನೊಂದುಲ್ಲಿರ್ತುಲೆ ಅಂಚನೆ ದಿನೇಶ್ ಶೆಟ್ಟಿ ಕೊಟ್ಟಿಂಚಾರನ ಸಂಚಾಲಕತ್ವ ಆದಪ್ಪು ಆ ಒಂಜಿ ಟೀಮ್ ಆದಪ್ಪು ರಿಯಲಿ ನಿಕ್ಲು ಅಪ್ರಿಷಿಯೇಟ್ ಮಲ್ಪೋರು ತಪ್ಪು ಖಂಡಿತವಾದ ಆ ಒಂಜಿ ಯಕ್ಷಗಾನ ತೂಂಡ ನಿಕ್ಲಿಗೆ ಖುಷಿ ಅವು ಒಂಜೊಂಜಿ ದುಬೈ ಇಡ್ಲ ಇಂಚಿನ ಯಕ್ಷಗಾನ ಆಪುಂಡಿಗೆ ಪನ್ಪಿನ ಒಂಜಿ ಪೊರ್ಲ ಗಂಟೆದ ಒಂಜಿ ಪುಗರ್ತಿನ ಯಕ್ಷಗಾನ ಅಭ್ಯಾಸ ಕೇಂದ್ರ ಪಡವೊಂದುಂಡು. ಮಸ್ತ್ ಟೈಮ್ ಬರ್ತದೆ ಚೈಕ ಅಕುಲು ಪೊಣೆಯೊಂದುಲ್ಲೇರು ಅಂಚಾದಪ್ಪನ ನಮ ಬೋದು 2 ಗಂಟೆಗೆ ಒಂಜಿ ಯಕ್ಷಗಾನ ಪ್ರಾರಂಭ ಹಾನಗನೆ ಅಲ್ಪ ಇತ್ತದು ದಯಮಲ್ತದ ಯಾನೊಂಜಿ ನಿಕಲ್ನ ಕಲಕಲಿದ ಭಿನ್ನಪ ಅಂತಂದ್ರೆ ಕುಡೋರ ಬೊಕ್ಕರ ದಯಮಲ್ತು 2 ಗಂಟೆ ಕರೆಕ್ಟ್ ಬಲೆ ಗೇಟ್ ಕರೆಕ್ಟ್ ಓಪನ್ ಆಪುಡು ರಡ್ಡು ಕಾಲಕ್ಕೆ ಯಕ್ಷಗಾನ ಪ್ರಾರಂಭ ಆಪುಡು. ಅಂಚಾದಪ್ಪನಾಗ ಈ ಪೊರ್ಲ ಗಂಟೆದ ದುಬೈ ಯಕ್ಷೋತ್ಸವ 2024 ಕನ್ನಡ ಪೌರಾಣಿಕ ಯಕ್ಷಗಾನ ಪ್ರಸಂಗ ದಾಶರಥಿ ದರ್ಶನ ನಮ್ಮ ಪೊರ್ಲು ಮಲ್ತು ಗೊರ್ಕ ನಮ್ಮ ಮಾತಿರ್ಲ ಸೇರ್ದು ಈ ಒಂಜಿ ಯಕ್ಷಗಾನನು ದುಬೈಡ್ ಮಸ್ತ್ ಮಲ್ಲ ಮಟ್ಟಡು ದೇಶ ವಿದೇಶತ್ ಇಡೀ ವಿಶ್ವಡೆ ಯಕ್ಷಗಾನ ದುಬೈ ಈತ್ ಮಂಜು ಮಲ್ಲ ಮಟ್ಟದ ಆತನಿಗೆ ಪನ್ಪಿನ ಒಂಜಿ ಪುಗರ್ತೇನೆ ನಮ್ಮ ಕನಕ ಪಂದಿ ಮೂಲಕ ಭಿನ್ನಪ ಮಲ್ತದಲ್ಲೇ ಯಾನ್ ನಿಕ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ಬಂಧುಗಳೇ ಮರೆಯಬೇಡಿ, ಕನ್ನಡ ಎಲ್ಲ ನಿಮ್ಮ ತಪ್ಪದೆ ಬರಬೇಕು. ಈ ಒಂದು ಒಳ್ಳೆಯ ಒಂದು ವಿಚಾರ ಕನ್ನಡ ಯಕ್ಷಗಾನ ಪ್ರಸಂಗ ದಾಶರಥಿ ದರ್ಶನ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಪಟ್ಲ ಸತೀಶ್ ಶೆಟ್ಟರ್ನ ಬಗ್ಗೆ ನಿಮ್ಗೆ ಗೊತ್ತು, ಎಂಥ ಸುಮಧುರ ಗಂಟದ ಒಂದು ಅವರದ್ದು ಭಾಗವತಿಗೆ ದೇಶ ವಿದೇಶಗಳಲ್ಲಿ ಲಕ್ಷ ಅಲ್ಲ, ಅವ್ರು ಎಷ್ಟೇ ಲಕ್ಷ ಲಕ್ಷಕ್ಕಿಂತ ಮಿಚ್ಚ ಅಭಿಮಾನಿಗಳು ಅವರ ಜೊತೆ ಇದ್ದಾರೆ. ಯಕ್ಷಧ್ರುವ ಪಟ್ಲೆ ಫೌಂಡೇಶನ್ ಮೂಲಕ ಒಳ್ಳೊಳ್ಳೆಯ ಕಾರ್ಯವನ್ನು ಮಾಡ್ತಿರುವಂಥ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ನಾವೆಲ್ಲ ಸ್ವಾಗತ ಬಯಸೋಣ. ಈ ಒಂದು ಒಳ್ಳೆಯ ಕಾರ್ಯಕ್ರಮ ಅತ್ಯುತ್ತಮ ಮೂಡಿ ಬರಲಿ ಅಂತ ನಾವು ಹಾರೈಸೋಣ. ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ. ಯಕ್ಷಗಾನ ದಾಶರಥಿ ದರ್ಶನವನ್ನು ಚಂದಗಾಣಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಧನ್ಯವಾದ. ಮರೆಯಬೇಡಿ, ಜೂನ್ 9 ಭಾನುವಾರ ದಿನ, ನಾಳೆ ಒಂದು ದಿನ ಮಾತ್ರ ಬಾಕಿ. ಬೇಗ ಬೇಗ ಟಿಕೆಟ್ ಪಡ್ಕೊಳ್ಳಿ. ಕೆಲವೇ ಕೆಲವು ಸೀಮಿತ ಟಿಕೆಟ್ ಮಾತ್ರ ಲಭ್ಯ. ಟಿಕೆಟ್ನ ಬೆಲೆ 30 ರೂಪಾಯಿ ಮಾತ್ರ. ತಪ್ಪದೆ ಒಂದು ಟಿಕೆಟ್ ತಗೊಂಡು ನಮಗೆ ಸಹಕರಿಸಬೇಕು, ಯಕ್ಷಗಾನಕ್ಕೆ ಬರಬೇಕು, ಯಕ್ಷಗಾನ ಚಂದ ಕಾಣಿಸಬೇಕಾಗಿ ನಿಮ್ಮಲ್ಲೇ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಲ್ಗೆ, ಯಕ್ಷಗಾನಂ ವಿಶ್ವಗಾನಂ. ನಮ್ಮ ಹೆಮ್ಮೆಯ ಗಂಟು ಕಲೆ ಯಕ್ಷಗಾನ ದುಬೈಯಲ್ಲಿ ಮೇಲೈಸೋಣ, ಪ್ರೋತ್ಸಾಹಿಸೋಣ, ಅರಸಿ ಆರೈಸೋಣ. ಯಕ್ಷಗಾನ ಅಭ್ಯಾಸ ಕೇಂದ್ರ ಇವೆಯ ಸಮಸ್ತ ಕಲಾವಿದರಿಗೆ, ಸಂಚಾಲಕರಿಗೆ, ಅದರ ಹಿಂದ್ಗಡೆ ಇರುವಂತಹ ಎಲ್ಲ ಕಾರ್ಯಕರ್ತರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸುವಂತಹ ನಮ್ಮೆಲ್ಲ ಎಲ್ಲ ಆತ್ಮೀಯರಿಗೆ, ಯಕ್ಷ ಕಲಾಭಿಮಾನಿಗಳಿಗೆ, ನಾವು ನಂಬಿರುವಂತಹ ಪೊಳಲಿಯ ಆದಿಮಾಯೆ, ಸಾವಿರ ಸೀಮೆಯ ಒಡತಿ ಜಗನ್ಮಾತೆ ಶ್ರೀ ರಾಜರಾಜೇಶ್ವರಿ ದೇವಿ ಅಮ್ಮಾಗೂ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಕಟೀಲಿನ ದುರ್ಗಾಂಬೆ ಹಾಗೂ ತುಳುನಾಡಿನ ನಾವು ನಂಬಿರುವಂತಹ ಸಮಸ್ತ ದೈವ ದೇವರು ಅವರಿಗೆ ದೀರ್ಘಾಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಸಂಪತ್ತು ನೀಡಲಿ. ಹಾಗೂ ನಾಡಿದ್ದು ನಡೆಯುವಂಥ ಯಕ್ಷಗಾನ ಒಂದು ಸುಸೂತ್ರವಾಗಿ ಯಾವುದೇ ವಿಘ್ನ ಬರದೆ ಹಾಗೆ ನಡೆಯಲಿ ಅಂತ ದೇವರ ಹತ್ರ ಪ್ರಾರ್ಥಿಸುತ್ತಾ ನಾವೆಲ್ಲರೂ ಜೊತೆ ಸೇರಿ ದುಬೈ ಯಕ್ಷೋತ್ಸವ 2024 ಯಶಸ್ವಿಗೊಳಿಸೋಣ. ನೀವು ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ. ಈ ಒಂದು ಸುಂದರ ಮಕ್ಕಳ ಹಾಗೂ ಹಿರಿಯ ಕಿರ ಕಲಾವಿದರ ಈ ಒಂದು ಯಕ್ಷ ನಾಟ್ಯವನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಬಂಧುಗಳೇ, ನಿಮಗಿದು ಸಂತಸ ಸುದ್ದಿ. ಬನ್ನಿರಿ, ಬನ್ನಿರಿ, ಬನ್ನಿರಿ. ಧನ್ಯವಾದ. ಜೈ ತುಳುನಾಡ್, ಜೈ ಕರ್ನಾಟಕ ಮಾತೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ, ಯಕ್ಷಗಾನಂ ವಿಶ್ವಗಾನಂ.
1617 0542630316. ಕೆಲವೇ ಕೆಲವು ಸೀಮಿತ ಟಿಕೆಟ್ ಮಾತ್ರ ಬಾಕಿ ಇದೆ. ಕೇವಲ ಒಂದು ದಿನ ಮಾತ್ರ ಬಾಕಿ. ಬನ್ನಿ, ನೋಡಿರಿ, ಆನಂದಿಸಿರಿ. ಧನ್ಯವಾದ.